ಎಲ್ಲರಿಗೂ ನಮಸ್ಕಾರ, Snehanuraga YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬೇಬಿ ಬೂಟೀಸ್ನ ಫಿನಿಶಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. Part 1 ವಿಡಿಯೋ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಸೊ ನಾವು let's begin with round 10. Starting ನೋಡಿ, ಮಧ್ಯದಿಂದ ಈ ಕಡೆ ಥರ್ಡ್ ಚೈನಿಗೆ ಒಂದು ಮಾರ್ಕರನ್ನು ಹಾಕ್ಕೊಳ್ಬೇಕು. ಅದೇ ರೀತಿಯಾಗಿ ರೈಟ್ ಸೈಡ್ ಕೂಡ 1 2 3 4, ಫೋರ್ತ್ ಚೈನಿಗೆ ಒಂದು ಮಾರ್ಕರ್ನ ಪ್ಲೇಸ್ ಮಾಡ್ಕೊಳ್ಳಿ. ಈಗ ಮತ್ತೆ ಯಾನನ್ನು ತಗೊಂಡ್ಬಿಟ್ಟು ಸ್ಟಾರ್ಟಿಂಗ್ ಮಾರ್ಕರ್ನ ಎಲ್ಲಿ ಪ್ಲೇಸ್ ಮಾಡಿರ್ತೀವೋ ಮಾರ್ಕರ್ನ ತೆಗೆದುಬಿಟ್ಟು ಸ್ಟಾರ್ಟಿಂಗ್ ಫಸ್ಟ್ 3 ಚೈನ್ಸನ್ನು ಹಾಕ್ಕೊಳ್ಬೇಕು. 1 2 and 3. Next ಲೂಪಿಂದ ಡಬಲ್ ಕ್ರೋಶೇಸ್ ಹಾಕೋದಕ್ಕೆ ಶುರು ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಆ ಕಡೆ ಎಲ್ಲೋ ಮಾರ್ಕರ್ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿವರೆಗೂ ನಾವು ಡಬಲ್ ಕ್ರೋಶೇಸ್ನ ಹಾಕ್ಕೊಳ್ಬೇಕಾಗತ್ತೆ. ಟೋಟಲ್ ಆಫ್ ಎಷ್ಟು 29 ಡಬಲ್ ಕ್ರೋಶೇಸ್ ಬರುತ್ತೆ. ರೌಂಡ್ ಕಂಪ್ಲೀಟ್ ಡಬಲ್ ಕ್ರೋಶೇಸ್ನ ಹಾಕ್ಕೊಳ್ಳೋಣ. ಇವಾಗ ಈ ಕಡೆ ಒಂದು ಡಬಲ್ ಕ್ರೋಶೇನ ಹಾಕಿದ ಮೇಲೆ ಒಂದು ಮಾರ್ಕರ್ನ ಪ್ಲೇಸ್ ಮಾಡ್ಕೊಳ್ಳಿ. ಇದರಿಂದ ಕೌಂಟ್ಸ್ ಮಿಸ್ ಆಗೋದಿಲ್ಲ ನಮಗೆ. ಈಗ ಇದು ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಅಗೇನ್ ಸೇಮ್ ಸ್ಟೆಪ್ ರಿಪೀಟ್ ಆಗತ್ತೆ. ಸ್ಟಾರ್ಟಿಂಗ್ 3 ಚೈನ್ಸನ್ನು ಹಾಕ್ಕೊಳ್ಳಿ ನೋಡಿ, 1 2 and 3 chains. Next ಪಕ್ಕದ ಲೂಪಿಂದ ನಾವು ಡಬಲ್ ಕ್ರೋಶೇಸ್ನ ಹಾಕೊಳ್ಳೋಕ್ಕೆ ಶುರು ಮಾಡಬೇಕು. ಈ ಕಡೆ ರೆಡ್ ಮಾರ್ಕರ್ ಇದೆಯಲ್ವ, ಅಲ್ಲಿವರೆಗೂ ನಾವು ಡಬಲ್ ಕ್ರೋಶೇನ ಹಾಕ್ಕೊಳ್ಬೇಕಾಗತ್ತೆ. Total of 29 double crochets. So this completes round 11. Woollen ಕಲರ್ನ ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ವೈಟ್ ಯಾನ್ನ ತಗೊಂಡಿದ್ದೀನಿ. ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಚೆನ್ನಾಗಿರತ್ತೆ ಅಂತ. ನೀವು ಯಾವ ಕಲರ್ ಬೇಕಾದರೂ ತಗೊಳ್ಬಹುದು. ಸ್ಟಾರ್ಟಿಂಗ್ ನೋಡಿ, ನಾವು ವೈಟ್ ಯಾನ್ನ ಇದಕ್ಕೆ ಜಾಯಿನ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಜಾಯಿನ್ ಆದ ನಂತರ ಒಂದು ಚೈನನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಆ ವರ್ಟಿಕಲ್ ಲೈನಲ್ಲಿ ಆಲ್ಮೋಸ್ಟ್ 4 ಲೂಪ್ಸ್ ನಮಗೆ ಕಾಣ್ತಾ ಇದೆ. ಫಸ್ಟ್ ಲೂಪಲ್ಲಿ ನಾವು 2 ಸಿಂಗಲ್ ಕ್ರೋಶೇಸ್ನ ಹಾಕಬೇಕು. ಅದರ next single crochet, 1 single crochet, ಅದರ next again 2 single crochets and ಅದರ ನೆಕ್ಸ್ಟ್ ಫೋರ್ತ್ ಒನಲ್ಲಿ ಜಸ್ಟ್ 1 ಸಿಂಗಲ್ ಕ್ರೋಶೇನ ನಾವು ಹಾಕ್ಕೊಳ್ಬೇಕಾಗತ್ತೆ.
ಈಗ ನೋಡಿ, ಮಧ್ಯದಲ್ಲಿ 6 ಚೈನ್ಸ್ ಇರುತ್ತಲ್ವ, ಆ 6 ಚೈನ್ಸಿಗೆ ಸಿಂಗಲ್ ಕ್ರೋಶೇಸ್ನ ನಾವು ಹಾಕ್ಕೊಳ್ಬೇಕು. ಅಂದರೆ ಒಂದೊಂದು ಚೈನಲ್ಲಿ ಒಂದೊಂದು ಸಿಂಗಲ್ ಕ್ರೋಶೆಗಳನ್ನು ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಕ್ರೋಶೇಸ್ ಆದಮೇಲೆ ಅಗೈನ್ ಆ ವರ್ಟಿಕಲ್ ಲೈನಲ್ಲಿ ಸೇಮ್ ಸ್ಟೆಪ್ನ ಫಾಲೋ ಮಾಡಬೇಕು. ಅಂದರೆ ಸಿಂಗಲ್ ಕ್ರೋಶೆ, ಆಮೇಲೆ ಮತ್ತೆ 2 single crochets, again single crochet and 2 single crochet. Round 13ನ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಚೈನಲ್ಲಿ ಒಂದು ಸಿಂಗಲ್ ಕ್ರೋಶೆನ ಹಾಕೊಂಡ್ಬಿಟ್ಟು ನೆಕ್ಸ್ಟ್ ಲೂಪ್ ಆರ್ ನೆಕ್ಸ್ಟ್ ಚೈನಲ್ಲಿ ಒಂದೇ ಚೈನಲ್ಲಿ 5 ಡಬಲ್ ಕ್ರೋಶೇಸ್ನ ಹಾಕ್ಕೊಳ್ಬೇಕಾಗತ್ತೆ. ಆವಾಗ ನಮಗೆ ಆರ್ಚ್ ಥರ ಫಾರ್ಮೇಷನ್ ಆಗತ್ತೆ. ಸೊ ಒಂದೇ ಚೈನಲ್ಲಿ 5 ಡಬಲ್ ಕ್ರೋಶೆಗಳನ್ನು ಹಾಕ್ಕೊಳ್ಬೇಕು ನೋಡಿ ಈ ರೀತಿಯಾಗಿ. ಈಗ 5 ಡಬಲ್ ಕ್ರೋಶೇಸ್ ಹಾಕಿದ ಮೇಲೆ ಒಂದು ಲೂಪನ್ನು ಬಿಟ್ಟು ಅದರ ನೆಕ್ಸ್ಟ್ ಲೂಪಲ್ಲಿ ಒಂದು ಸಿಂಗಲ್ ಕ್ರೋಶೇನ ಮಾಡ್ಕೊಳ್ಬೇಕು. ಅದಾದಮೇಲೆ ಮತ್ತೆ ಒಂದು ಲೂಪನ್ನು ಬಿಟ್ಟು ಇನ್ನೊಂದು ಸಿಂಗಲ್ ಕ್ರೋಶೇನ ಮಾಡಿಕೊಂಡು ಅದರ ನೆಕ್ಸ್ಟ್ ಲೂಪಲ್ಲೇ ನಾವು ಅಗೈನ್ 5 ಡಬಲ್ ಕ್ರೋಶೇಸ್ನ ಮಾಡ್ಕೊಳ್ಬೇಕಾಗತ್ತೆ. ಇದೇ ರೀತಿಯಾಗಿ 8 ಸಲ ನಾವು ಮಾಡ್ಕೊಳ್ಬೇಕು. ಒಂದು ಸಿಂಗಲ್ ಕ್ರೋಶೆ ಹಾಕಬೇಕು, ನೆಕ್ಸ್ಟ್ ಲೂಪನ್ನು ಬಿಟ್ಬಿಟ್ಟು 5 ಡಬಲ್ ಕ್ರೋಶೇಸ್ನ ಹಾಕಬೇಕು, ಇನ್ನೊಂದು ಲೂಪನ್ನು ಬಿಟ್ಬಿಟ್ಟು again single crochet. This step repeats 8 times.
ಈ ಸ್ಟೆಪ್ ಆದ ನಂತರ ಕೆಳಗಡೆ ನೋಡಿ ಬೂಟೀಸ್ನ ಈ ರೀತಿಯಾಗಿ ಟರ್ನ್ ಮಾಡಿಕೊಂಡು ವೈಟ್ ಯಾನ್ನ ಮತ್ತೆ ತಗೊಳ್ಬೇಕಾಗತ್ತೆ. ಕೆಳಗಡೆ ಪೂರ್ತಿ ಎಲ್ಲ ಚೈನ್ಸಲ್ಲೂ ನಾವು ಸಿಂಗಲ್ ಕ್ರೋಶೇಸ್ನ ಹಾಕೊಳ್ತಾ ಬರೋಣ. ಆವಾಗ ಲುಕ್ ತುಂಬಾ ಚೆನ್ನಾಗಿ ಕಾಣುತ್ತೆ ಬೂಟೀಸಿಂದು. ಕಂಪ್ಲೀಟ್ ರೌಂಡ್ ಕೂಡ ಸಿಂಗಲ್ ಕ್ರೋಶೇಸ್ ಮಾಡ್ಕೊಳ್ತಾ ಹೋಗ್ಬೇಕು ನಾವು. ನೋಡಿ, ನಂತರ ಉಳಿದಿರೋ ಅಂಥ ಯಾರನ್ನ ನಾವು ಈ ರೀತಿಯಾಗಿ ಒಂದು ನೀಡಲ್ ತಗೊಂಡ್ಬಿಟ್ಟು ಎಕ್ಸ್ಟ್ರಾಸ್ನ ಈ ರೀತಿಯಾಗಿ ಒಳಗೆ ಹಾಕ್ಕೊಳ್ಬೇಕು. ಆಗ ಫಿನಿಶಿಂಗ್ ನೀಟಾಗಿ ಇರುತ್ತೆ. ಬೇಬಿ ಬೂಟೀಸ್ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ಅಲ್ವಾ? ನೋಡೋಕ್ಕೆ ಖುಷಿ ಆಗತ್ತೆ ಇಷ್ಟು ಪುಟ್ ಪುಟಾಣಿ ಬೂಟೀಸ್ನ. ಈಗ ಫೈನಲ್ ಸ್ಟೆಪ್, ನಾವು ಇದಕ್ಕೆ ಲೇಸ್ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟಾರ್ಟಿಂಗ್ ಸ್ಲಿಪ್ ನಾಟ್ನ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಲೇಸ್ನ ಮಾಡ್ಕೊಳ್ಳೋಣ. ಇದಕ್ಕೆ ಸ್ಟಾರ್ಟಿಂಗ್ ಒಂದು ಸ್ಲಿಪ್ ನಾಟ್ನ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು 4 ಸಿಂಪಲ್ ಚೈನ್ಸ್ನ ಮಾಡ್ಕೊಳ್ಳೋಣ. ಲೇಸಿಗೆ ಒಂದು ಕುಚ್ಚು ಅಥವಾ ಸ್ಮಾಲ್ ಬಾಲ್ ಶೇಪ್ ಮಾಡ್ಕೊಳ್ಳೋಣ. ಅದಕ್ಕೆ ನಾವು ಈ 4 ಚೈನ್ಸ್ನ ಹಾಕೋತಿರೋದು. ನೆಕ್ಸ್ಟ್ 4 ಚೈನ್ಸ್ ಆದಮೇಲೆ ಫಸ್ಟ್ ಸಿಂಗಲ್ ಚೈನ್, ಫಸ್ಟ್ ಚೈನಲ್ಲಿ ನಾವು ಡಬಲ್ ಕ್ರೋಶೇನ ಮಾಡ್ಕೊಳ್ಳೋಣ. ಅಂದರೆ ಕಂಪ್ಲೀಟ್ ಡಬಲ್ ಕ್ರೋಶೇನ ನಾವು ಇಲ್ಲಿ ಮಾಡ್ಕೊಳ್ಬಾರ್ದು, ಸ್ಲಿಪ್ ಸ್ಟಿಚಸ್ನ ಕ್ರೋಶೆ ಮೇಲೆ ಉಳಿಸ್ಕೊಂಡಿರಬೇಕು. ಫಸ್ಟ್ ರೌಂಡ್ ಕಂಪ್ಲೀಟ್ ಆದಮೇಲೆ ನೋಡಿ ಈ ರೀತಿಯಾಗಿ ಸ್ಲಿಪ್ ಸ್ಟಿಚಸ್ನ ಮೇಲೆ ಇಟ್ಕೊಂಡಿರ್ಬೇಕಾಗತ್ತೆ. ಟೋಟಲ್ ಆಫ್ 4 ಡಬಲ್ ಕ್ರೋಶೇಸ್ನ ನಾವು ಫಸ್ಟ್ ಚೈನಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ 4 ಸ್ಲಿಪ್ ಸ್ಟಿಚಸ್ ಕ್ರೋಶೆ ಮೇಲೆ ಇದೆ, ಅದನ್ನೆಲ್ಲ ಸೇರಿಸಿ ಒಂದು ಸ್ಟಿಚ್ ಹಾಕ್ಕೊಳ್ಬೇಕಾಗತ್ತೆ. ಆವಾಗ ನಮಗೆ ರೌಂಡ್ ಶೇಪ್ ಫಾರ್ಮೇಷನ್ ಆಗತ್ತೆ.
ಅಗೈನ್ 2 ಸಿಂಪಲ್ ಚೈನ್ಸ್ನ ನಾವು ಹಾಕ್ಕೊಳ್ಬೇಕಾಗತ್ತೆ ನೋಡಿ ಈ ರೀತಿಯಾಗಿ. ನಂತರ ಫಸ್ಟ್ ಚೈನಲ್ಲಿ ನಾವು ಮತ್ತೆ ಇವಾಗ ಡಬಲ್ ಕ್ರೋಶೇಸ್ನ ನಾವು ಹೇಗೆ ಮಾಡ್ಕೊಂಡ್ವೋ 4 ಡಬಲ್ ಕ್ರೋಶೇಸ್ ಅದೇ ರೀತಿಯಾಗಿ ಮಾಡಿಕೊಂಡು ಸ್ಲಿಪ್ ಚೈನ್ಸ್ನ ಎಷ್ಟು 4 ಸ್ಲಿಪ್ ಚೈನ್ಸ್ನ ಕ್ರೋಶೆ ಮೇಲೆ ಬಿಟ್ಕೊಂಡು ಲಾಸ್ಟಿಗೆ ಎಲ್ಲದನ್ನು ಸೇರಿಸಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ಫಸ್ಟ್ ಹಾಫ್ ಮತ್ತು ಸೆಕೆಂಡ್ ಹಾಫ್ ಎರಡನ್ನು ಸೇರಿಸಿ ಒಂದು ಸ್ಲಿಪ್ ಸ್ಟಿಚ್ನ ಹಾಕೊಳ್ಳಿ. ಒಂದು ಬಾಲ್ ಶೇಪ್ಡ್ ಕುಚ್ಚು ರೆಡಿ ಆಯಿತು. ಆದಮೇಲೆ ನಾವು ಅರೌಂಡ್ 100 ಸಿಂಪಲ್ ಚೈನ್ ಸ್ಟಿಚಸ್ನ ಹಾಕ್ಕೊಳ್ಬೇಕಾಗತ್ತೆ. 100 ಬೇಡ ಅಂತಂದರೆ ಅರೌಂಡ್ 75 to 80 chain stitches ಆದರೂ ಹಾಕೊಳ್ಳಿ, ಅದಷ್ಟು ಬೇಕಾಗತ್ತೆ ನಮಗೆ ಲೇಸ್ ಮಾಡೋದಕ್ಕೋಸ್ಕರ. ಚೈನ್ ಸ್ಟಿಚಸ್ ಆದಮೇಲೆ ಅದನ್ನು ಕಟ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಎಕ್ಸ್ಟ್ರಾ ಉಲ್ಲನ್ನು ತಗೊಂಡ್ಬಿಟ್ಟು ಒಂದು ಡಾರ್ನಿಂಗ್ ನೀಡಲ್ ಸಹಾಯದಿಂದ ನಾವು ಇದನ್ನು ಪೋಣಿಸ್ಕೊಳ್ಬೇಕಾಗತ್ತೆ. ರೀತಿಯಾಗಿ ಪೋಣಿಸ್ಕೊಂಡ ನಂತರ ಬೂಟೀಸನ್ನು ತಗೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ ಮೇಲ್ ಮಾಡಿ ಕೆಳಗಿನ ಭಾಗದಲ್ಲಿ ನಾವು ಈ ಲೇಸ್ನ ಈ ರೀತಿಯಾಗಿ ಪೋಣಿಸ್ಕೊಳ್ತಾ ಹೋಗಬೇಕಾಗತ್ತೆ. ನೀಟಾಗಿ ಸೇರಿಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಒಳಗಡೆಯಿಂದ ನಮಗೆ ವೈಟ್ ಥ್ರೆಡ್ ಕಾಣತ್ತೆ. ಸೊ ಎರಡೂ ಕಡೆಯಿಂದ ಕಾಣಬಾರ್ದು ನಮಗೆ, ಆ ರೀತಿಯಾಗಿ ಇದನ್ನು ಸೇರಿಸ್ಕೊಳ್ತಾ ಹೋಗಬೇಕು. ಈ ರೀತಿಯಾಗಿ ಕಂಪ್ಲೀಟಾಗಿ ನಾವು ಲೇಸ್ನ ಎಳ್ಕೊಂಡ್ಮೇಲೆ ಈಗಲೂ ಕೂಡ ನಾವು ಆ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ಒಂದು ಸೈಡ್ ನಾವು ಕುಚ್ಚು ಬಾಲ್ ಥರ ಮಾಡ್ಕೊಂಡಿರ್ತೀವಲ್ಲ, ಅದೇ ರೀತಿಯಾಗಿ ಇನ್ನೊಂದು ಕಡೆನೂ ನಾವು ಇವಾಗ ಮಾಡ್ಕೊಳ್ಬೇಕಾಗತ್ತೆ. ಸ್ಟೆಪ್ನ ರಿಪೀಟ್ ಮಾಡಬೇಕಾಗತ್ತೆ. ಅಗೈನ್ ಕ್ರೋಶಾನ ತಗೊಂಡ್ಬಿಟ್ಟು ನಾವು ಸ್ಟಾರ್ಟಿಂಗ್ ಎಷ್ಟು ಚೈನ್ಸ್ ಹಾಕಿದ್ವಿ, 4 ಚೈನ್ಸ್ನ ಹಾಕ್ಕೊಂಡಿದ್ವಿ. 4 ಚೈನ್ಸ್ ಆದಮೇಲೆ ಅದರ ಫಸ್ಟ್ ಚೈನಲ್ಲಿ 4 ಡಬಲ್ ಕ್ರೋಶೇಸ್ನ ಮಾಡ್ಕೊಳ್ಬೇಕಾಗತ್ತೆ. 4 ಡಬಲ್ ಕ್ರೋಶೇಸ್ನ ಸ್ಲಿಪ್ ಚೈನ್ಸನ್ನು ಎಲ್ಲನ ಒಂದು ಸೇರಿಸಿ ಒಂದು ಸ್ಟಿಚ್ ಹಾಕ್ಕೊಂಡು ಯಾವ ರೀತಿಯಾಗಿ ಮಾಡ್ಕೊಂಡ್ವೋ ಅದೇ ಸ್ಟೆಪ್ನ ಇಲ್ಲೂ ಕೂಡ ಮಾಡ್ಕೊಳ್ಬೇಕಾಗತ್ತೆ.
ಇವಾಗ ಎಲ್ಲ ಸ್ಲಿಪ್ ಸ್ಟಿಚಸ್ನ ಸೇರಿಸಿ ಒಂದು ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು, 2 ಚೈನ್ಸ್ನ ಹಾಕ್ಕೊಂಡ್ಬಿಟ್ಟು ಫಸ್ಟ್ ಚೈನಲ್ಲಿ again same step 4 double crochet, ಅಂದರೆ ಕಂಪ್ಲೀಟಾಗಿ ಡಬಲ್ ಕ್ರೋಶೆನ ಹಾಕಬಾರ್ದು. ಸ್ಲಿಪ್ ಸ್ಟಿಚಸ್ನ ಕ್ರೋಶೆ ಮೇಲೆ ಬಿಟ್ಕೊಂಡ್ಬಿಟ್ಟು ಅಗೈನ್ 4 ಸ್ಲಿಪ್ ಸ್ಟಿಚಸ್ನ ಒಂದು ಮಾಡ್ಕೊಳ್ಬೇಕಾಗತ್ತೆ. ನಂತರ 2 ಫ್ಲ್ಯಾಪ್ಸನ್ನು ಸೇರಿಸಿ ಒಂದು ಸ್ಲಿಪ್ ಸ್ಟಿಚ್ ಹಾಕಿಬಿಟ್ರೆ ನಮ್ಮದು ಕುಚ್ಚು ರೆಡಿ ಆಗುತ್ತೆ. ಈ ರೀತಿಯಾಗಿ ಬೋ ಥರ ಟೈ ಮಾಡಿಕೊಂಡ್ರೆ ನೋಡಿ ನಮ್ಮ ಬೂಟೀಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಮುದ್ದಾಗಿದೆ ಅಲ್ವಾ ಬೇಬಿ ಬೂಟಿ. ಧನ್ಯವಾದಗಳು. ನೀವು ಒಂದ್ಸತಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ವಿಡಿಯೋ ಇಷ್ಟವಾದಲ್ಲಿ